ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಮುಳುಭಾಗ ಕೇರಳ ಸಂಘದ ಉದ್ಘಾಟನೆ ಬರೋ ಉದ್ಘಾಟನೆ ಅವಕಾಶ ಮಾಡ್ಕೊಂಡ ಕೇರಳ ಸಮುದ್ರದಲ್ಲಿ ವಿಶೇಷವಾಗಿ ನಾನು ಕಡೆಯಿಂದ ಕೃತಕ್ಕ ನಾನು ಸಲ್ಲಿಸ್ತೀನಿ ಹಾಗೂ ಇನ್ನೂ ವಿಶೇಷ ಅಂತಂದರೆ ವರ್ಷಕ್ಕೊಮ್ಮೆ ಮಾತ್ರ ನೀವು ನಿಮ್ಮ ಫ್ಯಾಮಿಲಿ ಸಮೇತವಾಗಿ ಒಂದು ಕಡೆ ಸೇರ್ತೀರಿ ಇವತ್ತು ಫ್ಯಾಮಿಲಿ ಹಬ್ಬ ಅಂತ ಹೇಳ್ಬೋದು ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಮತ್ತು ಕೇರಳ ಸಂಘದ ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀರಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಮಕ್ಕಳ ಭವಿಷ್ಯ ಒಳ್ಳೇದಾಗಿ ಹೋಗಿಸ್ಲಿ ಭವಿಷ್ಯ ನೀವು ಮಾಡುವಂಥ ಕೆಲಸ ನಿಮ್ಮ ಮಕ್ಕಳು ಮಾಡದೇ ಇರಲಿ ಅಂತ ಒಬ್ಬ ಶಾಸಕನ ಬಯಸ್ತೀನಿ ಒಳ್ಳೆ ಒಳ್ಳೆಯದು ಮಟ್ಟಕ್ಕೆ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನೂ ಯಥೇಚ್ಛವಾಗಿ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಲಿ ಒಳ್ಳೆ ಒಳ್ಳೆ ಉದ್ಯಮಿಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಮನಸ್ಫೂರ್ತಿಯಾಗಿ ಬಯಸುತ್ತ ಇವತ್ತೇನೋ ನನಗೆ ಒಂದು ಮನವಿಯನ್ನು ಕೊಟ್ಟಿದ್ರು ಇವನ್ನ ಅಚ್ಚು ನಾನು ಇರಲಿಲ್ಲ ನಾನು ಬರೋ ಪರಿಸ್ಥಿತಿ ಇರಲಿಲ್ಲ ನನಗೆ ಯಾತ್ರೆಯಿಂದ ಒಂದು ಇನ್ಚಾರ್ಜು ಹಾಕಿದ್ದು ಸ್ಟೇಜ್ ಇನ್ಚಾರ್ಜು ಹಾಕಿ ಎರಡು ಗಂಟೆ ಎರಡು ಗಂಟೆಗೆ ಮಲ್ಕೊಬೇಕಾದ್ರೆ ಟ್ರೈ ಮಾಡಿದೆ ನಾನು ಮೈಸೂರು ಮಲ್ಕೊಂಡ್ರೆ ಭವಿಷ್ಯ ನಿದ್ದೆ ಹೋಗ್ಬಿಟ್ಟರೆ ಬೆಳಗ್ಗೆ ಅಂತ ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಂಗಳೂರಿಗೆ ಬಂದೆ ಈ ಕಾರ್ಯಕ್ರಮ ಬರಬೇಕಂತ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ನಾನು ಕಾರ್ಯಕ್ರಮ ಬಂದೆ ಇನ್ನೂ ರೆಡಿಯಾಗಿರಲಿಲ್ಲ ಒಂದು ನನ್ನ ಒಂದು ಲೈಫಲ್ಲಿ ಒಂದು ನಾನು ಅಳವಡಿಸ್ತಿರ್ತಕ್ಕಂಥ ಒಂದು ವಿಧಾನವನ್ನು ನಾನು ಹೇಳ್ತೀನಿ ಸಮಯ ಸಮಯ ಯಾಕೆ ಸಿಗುವುದಿಲ್ಲ ಸಮಯ ನಾವು ಕಟ್ಟಾಕ್ಬೇಕು ಸಮಯನ ಯಾರು ಸಂದರ್ಭ ತಕ್ಕಂಗೆ ಇದು ಮಾಡಬೇಕಾದ್ರೆ ಬಹುಶಃ ಮಧ್ಯ ದೃಶ್ಯ ದೊಡ್ಡ ವ್ಯಕ್ತಿಗಳಾಗ್ತಾರೆ ಸಮೇತಕ್ಕಂಗೆ ನಾವು ನಡ್ಕೊಬೇಕಾಗ್ತದೆ ಸಮಯನ ನಾವು ಯಾವತ್ತೂ ಕಟ್ಟಾಕ್ಲಿಕ್ಕೆ ಆಗೋದಿಲ್ಲ ಸಮಯ ಓದ್ತಾ ಇರ್ತದೆ ಬಟ್ ಸಮ ನಾವು ಓಡಬೇಕಾಗ್ತದೆ ಇವತ್ತೇನು ನಮ್ಮ ಗುಳಬಾಗಿಲ ತಾಲೂಕಿನ ಒಂದು ಹದ್ದೂರಿ ಕೇರಳ ಸಂಘದ ನೀವೆಲ್ಲ ಕೋಲಾರ ಜೊತೆ ಸಮೇತವಾಗಿ ಬಂದಿದ್ದೀರಿ ನಿಮಗೆ ಬರ್ಮಾಡಿಕೊಂಡು ನಮ್ಮ ಗುಡಬಾಗಿಲಿನ ಒಂದು ಸೊಬಗನ್ನು ನಿಮಗೆ ತೋರಿಸಲಿಕ್ಕೆ ನಾವೆಲ್ಲ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಾನು ಪದೇ ಪದೇ ನನ್ನೇ ಕೂಡ ಫೋನ್ ಮಾಡಿ ಕೇಳಿದ್ದೀನಿ ಎಲ್ಲ ಜಿಲ್ಲೆಗಳಿಗಿಂತ ಎಲ್ಲ ತಾಲೂಕಿಂತ ನಮ್ಮ ತಾಲೂಕು ಕಮ್ಮಿ ಆಗಬಾರ್ದು ಅದು ಸ್ವಲ್ಪ ಅಚ್ಚುಕಟ್ಟೆ ನೋಡ್ಕೊಳ್ಳಿದ್ದೇವೆ ಸೊ ಖಂಡಿತವಾಗಲೂ ತುಂಬ ಸೊಗಸಾಗಿ ಕಾರ್ಯಕ್ರಮ ಮಾಡಿದ್ದಾರೆ ಸೊ ನಾನು ಈ ಒಂದು ಕಾರ್ಯಕ್ರಮ ರೂಮಾನಿಗಳಿಗೆ ನಾನು ನನ್ನ ಕಡೆಯಿಂದ ಒಂದು ವಿಶೇಷವಾಗಿ ಕೃತಿಗಳನ್ನು ಸಲ್ಲಿಸಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಒಂದು ಸ್ವಲ್ಪ ಯಾವಾಗಲೂ ಸ್ವಲ್ಪ ನೇರ ಮಾತಾಡ್ತಾ ಇರ್ತೀನಿ ಅದನ್ನು ನಾನು ಕೆಲವರಿಗೆ ಆಗದೆ ಇರ್ಬೋದು ಕೆಲವರಿಗೆ ಆಗ್ಬೋದು ಆಗ್ತೇನೆ ಏನು ಮಾಡೋಕ್ಕಾಗಲ್ಲ ಎಲ್ರಿಗೂ ಹೋಲ್ವೆಸ್ಬೇಕು ಓಲ್ನಂಥ ಶಕ್ತಿ ಕೂಡ ನನಗಿಲ್ಲ ಅದಲ್ವಾ ಸೊ ಅದರಿಂದ ನಾನು ಇತ್ತೀಚೆಗೆ ಬರ್ತಾ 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 ಏನಾಗಿದೆ ಅಂದರೆ ಈ ಯೂಟ್ಯೂಬರ್ ಕೆಸಿದ್ದಾರೆ ಯೂಟ್ಯೂಬರ್ಸು ಅವ್ರಿಗೆ ಗೊತ್ತಿಲ್ಲ ಗುರಿ ಇಲ್ಲ ಉಪ್ಪು ಇಲ್ಲ ಉಳಿಯಿಲ್ಲ ಸೊ ಮಾತಾಡಿದ್ರೆ ಎತ್ಕೊಂಡ್ಬಂದು ಇಲ್ಲಿ ಗೊತ್ತಿ ಮುಂದೆ ಹೇಳ್ತಾರೆ ನೀನು ಕೇಳಿದ್ರೆ ನಾನು ಯೂಟ್ಯೂಬರ್ ಅಂತ ಹೇಳ್ತಾರೆ ಅದು ಯೂಟ್ಯೂಬ್ ಅಂತ ಮುಂದೆ ಹಾಕೊಂಡು ಪ್ರಸಕ್ತ ಹಾಕೊಂಡಿರ್ತಾರೆ ನಾನೇ ಫಸ್ಟ್ ಎಸ್ ಪಿಗೆ ಡಿ ಸಿ ಪಿ ದೇವರ ಜೊತೆ ಫಸ್ಟ್ ನಾನೇ ಕೇಸ್ಕೊಟ್ಟಿತ್ತು ಈ ಒಂದು ಕಡಿವಾಣ ಹಾಕ್ತೇ ಇದ್ರೆ ನಾನೊಂದು ಮಾತಾಡ್ತೀನಿ ಬಾಳೆ ಬಾಳೆ ಹಾಕಿ ಕಳ್ಳೆಗಿಡ ಹಾಕಿ ರಾಗಿ ಹಾಕಿ ಭತ್ತ ಹಾಕಿ ಸೊ ಅದು ಕಳೆದಿಂದ ಬೆಳೆ ಬರಲ್ಲ ಸರಿ ಯಾವ್ದಾರಿಂದಲಾಗಿರ್ಬೋದು ಕಳೆ ಕೇಳಿದ್ರೆ ಬೆಳೆ ಬರಲ್ಲ ನಿರಂತರವಾಗಿ ಪತ್ರಕರ್ತ ಯಾರು ಇರ್ತಾನೆ ಅವನಿಗೆ ಒಂದು ಸೌಜನ್ಯ ಸಿಗುದಿಲ್ಲ ಪಾಪ ಅವರಿಗೆ ಯಾರ್ಯಾರು ಈ ಹಠಿ ಹೋರ್ ಬರ್ತಾರಲ್ಲ ಅವರಿಗೆ ಹೆಚ್ಚಿನ ಒಂದು ಈ ಸಮಾಜದಲ್ಲಿ ಗೌರವ ಸಿಗುದು ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಇದು ಏನಾಗುತ್ತೆ ನಿಜವಾಗ್ಲೂ ಯಾರು ವರ್ಕ್ ಮಾಡ್ತಿದ್ದಾನೆ ಅವನಿಗೆ ಮಾನ್ಯತೆ ಕೊಡಕ್ ಆಗುದಿಲ್ಲ ಯಾಕೆ ಹೇಳಿ ಅವ್ರ ಮತ್ತೆ ಸೇರ್ಪಡ್ತಾನೆ ಸೊ ಅದರಿಂದ ಮುಂಬರುವ ದಿವಸ ನಿಮ್ಮ ಸಂಘ ಗುರುಸುವಂತ ಸಂಘ ಆಗಲಿ ಒಂದು ರಿಜಿಸ್ಟರ್ ಯಾರಿದ್ದಾರೆ ಅವರು ಗುರುಸುವಂತ ಸಂಘ ಆಗಲಿ ಅವರು ಮಾತ್ರ ಮಾನ್ಯತೆ ಕೊಟ್ಟರೆ ಮುಂದಿನ ಬೆಳಿಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ನನ್ನ ಒಂದು ಭಾವನೆ ಇದೆ ಯಾಕಂದ್ರೆ ನನ್ನ ತಾಲೂಕಲ್ಲೂ ಕೂಡ ಜಾಸ್ತಿ ಆಗಿದ್ದಾರೆ ಹುಳಬಾಗದ ಕಾಲದಲ್ಲಿ ಅವ್ರು ಏನ್ ಹೇಳ್ತಾರೆ ಯಾವ್ದೋ ಒಂದು ಆಫೀಸ್ ಹೋಗೋದು ಇಟ್ಕೊಂಡು ಹೋಗೋದು ನನ್ನ ಪ್ರಶಸ್ತು ಅವ್ರನ್ನ ಬೆದಿರು ಇದು ಏನಾದ್ರೂ ಪರಂಪರಾ ನೃತ್ಯ ಆಗಿದೆ ಇವತ್ತು ನಾನು ಹೇಳ್ತೀನಿ ಏನಿವಿಕ್ ಮಾಡಿ ಇದು ಸಮಾಜವನ್ನು ಕಟ್ಟ ಕೆಲಸವನ್ನು ನಾವು ಏನ್ ಮಾಡ್ತೀವಿ ಸಮಾಜದ ಉದ್ಧಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಏನ್ ಮಾಡ್ತೀವಿ ಅದು ಎರಡಿದೆ ಒಂದನ್ನ ದುರುಪಯೋಗ ಪಡಿಸ್ಕೊಬೋದು ಈಗ ಉಪಯೋಗ ಪಡಿಸ್ಕೊಬಹುದು ಇತ್ತೀಚೆಗೆ ಕೆಲವ ಕೆಲವರು ಮಾಡ್ತಕ್ಕಂಥ ಕೆಲಸ ಎಲ್ಲರಿಗೂ ಕೆತ್ತಿಸ್ಬರ್ತಕ್ಕಂಥ ಸಾಧ್ಯವನ್ನ ಇವರು ನಾವು ನೋಡ್ತಾ ಇದ್ದೀವಿ ಕಳಿಸ್ ನೋಡ್ತಾ ಇದ್ದೀವಿ ಇನ್ನು ನಾನು ಯಾವ್ದೋ ಒಂದು ನನ್ನ ಆಫೀಸ್ಗೆ ಹೋಗಿದ್ದಾರೆ ಒಂದು ನನ್ನ ಆಫೀಸ್ಗೆ ಹೋಗಿದ್ದಾರೆ ಸಿಡಿ ಆಫೀಸ್ಗೆ ಹೋಗಿದ್ದಾರೆ ಆ ಸಿಡಿಪು ಅವ್ರ ನಮ್ಮ ಆಫೀಸಲ್ಲಿ ಫೋನ್ ಸರ್ ಯಾರೋ ಪ್ರಸಂತ ಬಂದು ಧರಿಸ್ತವ್ರೆ ಫೋನ್ ಕೊಡುವಂತ ಫೋನ್ ತಗೋತಾ ಇಲ್ಲ ವಿಡಿಯೋ ಕಳ್ಸೋಂತಂದ್ರೆ ವಿಡಿಯೋ ಕಳ್ಸಿದ್ರು ಅವ್ರಿಗೆ ಏನೂ ಇಲ್ಲ ಅವ್ರು ಯಾವುದೇ ರೀತಿ ಏನೂ ಇಲ್ಲ ಡಿಮ್ಯಾಂಡ್ ಡಿಮ್ಯಾಂಡ್ ಈ ತರ ಒಂದು ರಂಗಕ್ಕೆ ಕೆಟ್ಟಸ್ಕೊಡ್ತಕ್ಕಂಥ ಕೆಲವರು ಉದ್ದೇಶದ ಮಾಡ್ತಕ್ಕಂಥ ಕೆಲಸಗೆ ಎಲ್ರಿಗೂ ಕೆಟ್ಟಸ್ಕೊಡ್ತಕ್ಕಂಥ ಅವಕಾಶ ಈ ಒಂದು ಸಂಘಕ್ಕೆ ಒಂದು ರಂಗಕ್ಕಿದೆ ದಯವಿಟ್ಟು ಸಂಘದಲ್ಲಿ ಗುರುಸಿ ಈ ಸಂಘದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮಾತ್ರ ಮಾನ ಸಿಗಲಿ ಸೊ ಬೇರೆಯವರಿಗೆಲ್ಲ ಕೆಲವು ಜನ ಕೆಲವು ಶಾಸಕರು ಮಾಡ್ತಕ್ಕಂಥ ಕೆಲಸ ಇದನ್ನ ಎಲ್ರಿಗೂ ಒಂಥರ ತೋರಿಸ್ಬಿಡೋದು ಎಲ್ಲರೂ ಒಂದು ಎಲ್ಲರೂ ಒಂದೇ ತೂಕದಲ್ಲಿ ಹಾಕಿ ಒಂದೇ ತಕ್ಕದಲ್ಲಿ ಹಾಕಿ ತೋರಿಸ್ಬಿಡೋದು ಎಲ್ಲರೂ ಒಂದೇ ತಕ್ಕದಲ್ಲಿ ತೂಕ ಹಾಕಿಬಿಟ್ರೆ ಒಂದು ಮಾನತೆ ಸಿಗ್ತದೆ ಯಾರು ಏನು ತೊಗೊಂಡ ಗೊತ್ತಾಗೋದಿಲ್ಲ ಸೊ ಅದರಿಂದ ಇವತ್ತು ಏನು ನನ್ನ ಮನೆಯಿಂದ ನೆಕ್ಸ್ಟ್ ಮಂತಲ್ಲೇ ನೆಕ್ಸ್ಟ್ ಮಂತಲ್ಲೇ ಒಂದು ಜಾಗವನ್ನು ನಾನು ಆರಾಟ ಮಾಡ್ತಾ ಇದ್ದೀನಿ ನಿವೇಶನ ಮಾಡ್ತಾಯಿದ್ದೀನಿ ಆ ಜಾಗದಲ್ಲಿ ನನ್ನ ಅನುದಾನದಲ್ಲಿ ಹದಿನೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಇನ್ನೂ ಸಾಕಷ್ಟು ಜನ ನನ್ನ ಡಿಪಾರ್ಟ್ಮೆಂಟಿಂದ ಎಲ್ಲ ಕರೆದು ಒಂದು ಎರಡು ಪೋರ್ಷನ್ನ ಬಿಲ್ಡಿಂಗ್ನ ಕಟ್ಟಿ ಅದರಲ್ಲಿ ಎಲ್ಲ ಒಂದು ಪತ್ರಕರ್ ಸಂಘಕ್ಕೂ ಒಂದು ಅಂತ ಕಟ್ಟಿ ಅದರಲ್ಲೇ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡಿಕೊಡಲಿಕ್ಕೆ ನಾನು ವ್ಯವಸ್ಥೆಯನ್ನು ಸುರಸವಾಗಿ ಕೆಲಸನ ಮಾಡ್ತೀನಿ ನಾನು ಏಳು ಹೋಗುವಂಥ ಮನಸ್ಸಲ್ಲ ಏಳೋದ್ರ ಮೇಲೆ ಮಾಡೋಂಥ ಮನುಷ್ಯ್ಮೇಲೆ ಮತ್ತೆ ನಾನು ಮಾಡಿದೆ ನಿಮ್ಮ ಪ್ರೋಗ್ರಾಮ್ ಗೆಲ್ಲ ಬರಕ್ ಹೋಗಲ್ಲ ನನ್ನ ನಾಚಿಕೆ ಬರಲ್ಲ ಮಾತು ಕೊಟ್ಟಿದ್ದಲ್ಲ ಈ ಮಾತು ನೋಡ್ತಿದ್ದೀನಿ ಅಂತ ಸೊ ಅದರಿಂದ ಇಡೀ ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗಲಿ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಬಯಸ್ತಾ ಇದ್ದೀನಿ ನಾನು ಎಲ್ಲೇ ಹೋಗ್ಲಿ ಮೊನ್ನೆ ಕೂಡ ನಿರಂತರ ಪತ್ರಕರ್ ಸಂಘಕ್ಕೆ ಹೋದೆ ಮೊನ್ನೆ ಪತ್ರಕರ್ತ ಬಂದ ಸಂಘ ಮಾಡಿ ಹೋದೆ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಸುಮಾರು ಒಂದು ಸುಮಾರು ಮಕ್ಕಳಿಗೆ ನಾನು ಒಂದು ಇದು ಕೊಟ್ಟೆ ಒಂದು ಅಮೌಂಟ್ ಕೊಟ್ಟೆ ಹೇಳಿ ಅನುದಾನವನ್ನು ಕೊಟ್ಟೆ ಅವರಿಗೆ ಸೊ ಈ ಶಾಸಕರನ್ನು ಬರೀ ಅನುದಾನ ಬರ್ತದೆ ನೋಡಿ ಅದಲ್ಲ ಪ್ರತಿಭಾ ಪುರಸ್ಕಾರ ಕೊಟ್ಟೆ ನಾನು ಅದಲ್ವಾ ಸೊ ನಾನು ಕೂಡ ಮೊನ್ನೆ ನನ್ನ ಫೋನ್ ಮಾಡಿ ಹೇಳಿದೆ ಆ ಮಕ್ಕಳು ಬೇರೆ ಅಲ್ಲ ಈ ಮಕ್ಕಳು ಬೇರೆ ಅಲ್ಲ ನಾನು ಅಮೌಂಟ್ ಕಳಿಸ್ಕೊಡ್ತೀನಿ ಮನೆಗೆ ಹೋಗಿ ನಾನು ಬರೋಕಾಗ್ತದೆ ಎಲ್ಲ ಮಕ್ಕಳಿಗೂ ಒಂದು ಪುಸ್ತಕ ಕೊಡಿ ನಮ್ಗೆ ಆ ಒಂದು ಕಣ್ಣು ಈ ಒಂದು ಕಣ್ಣು ನಾವು ಬೇರೆ ಮಾಡ್ಸಕ್ ಆಗುದಿಲ್ಲ ನಿಮ್ಮ ಮಕ್ಕಳು ಕೂಡ ಕೊಡಿ ಅಂತಂದ್ರೆ ನಾನು ಯಾಕೆ ಎಲ್ಲ ಕಡೆ ಮಕ್ಕಳಿಗೆ ಅದು ಪ್ರಾಧಾನ್ಯತೆ ಕೊಡ್ತೀನಿ ಅಂತಂದ್ರೆ ಭವಿಷ್ಯ ನನ್ನ ಜೀವನದಲ್ಲೇ ಕೆಲವು ಗಟ್ಟಿ ನಡೆದಿದ್ದೇವೆ ನಮಗೂ ಕೂಡ ಫೀಸ್ ಕಟ್ಟೋ ಶಕ್ತಿ ಇರಲಿಲ್ಲ ನಾವು ಕೂಡ ಕೂಲಿ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗಳು ಭವಿಷ್ಯ ಅದು ಬಂದಾಗ ಅದೇ ಸಂತೋಷ ಆಗ್ತಕ್ಕಂಥ ನಮ್ಗೆ ಗೊತ್ತಿದೆ ಅದು ಅದು ಹೊಡೆದಿರೋದೇ ಕಷ್ಟ ಗೊತ್ತಿರುತ್ತೆ ಆ ಕಷ್ಟದೊಳಗೆ ಏನಂತ ಸೊ ಅದರಿಂದ ನಾನು ಎಲ್ಲೇ ಹೋಗಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಒಂದು ಕೊಡ್ತೀನಿ ವಿದ್ಯಾಭ್ಯಾಸಕ್ಕೆ ಓದ್ಕೊಡ್ತೀನಿ ಇವತ್ತು ಡಿಗ್ರಿ ಕಾಲೇಜಲ್ಲಿ ಬಂದು ಮಾತಾಡ್ತೀನಿ ನಾನು ಅಧ್ಯಕ್ಷನಾಗಿಂದ ಮುಂಚೆ ಶಾಸಕರಾಗಿಂದ ಮುಂಚೆ ನಮ್ಮ ಡಿಗ್ರಿ ಕಾಲೇಜಲ್ಲಿ ಬರೀ ಆರು ಕೋರ್ಸ್ ಮಾತ್ರ ಇವತ್ತು ಎಂಟು ಕೋರ್ಸ್ ಆಗಿದೆ ಎಂಟು ಬರೋದು ಹದಿನಾಲ್ಕು ಕೋರ್ಸ್ ಆಗಿದೆ ಸಾವಿರದ ನಾನ್ನೂರು ಜನ ಮಕ್ಕಳಿದ್ರು ಗೌರ್ಮೆಂಟ್ ಕಾಲೇಜಲ್ಲಿ ಇವತ್ತು ವ್ಯರ್ ನಂಬರ್ ಒನ್ ಎರಡು ಸಾವಿರದ ಆರ್ನೂರ ಹನ್ನೆರಡು ಜನ ಮಕ್ಕಳಿದ್ದಾರೆ ನಾವು ಯಾಕೆಂದರೆ ನಾವು ಬೆಳೆಸ್ಬೇಕು ಖಾಸಗಿ ಶಾಲೆಗೆ ಬೆಳೆಸೋರು ನಾವಲ್ಲ ಅವ್ರು ಬೆಳೆಸ್ಕೊಳ್ತಾರೆ ಅರಿಯತಕ್ಕ ನೀರ್ನ ಹರ್ಕೊಂಡು ಹೋಗ್ತಾ ಇರ್ತದೆ ನಿಂತಿರ್ತಕ್ಕಂಥ ನೀರನ್ನ ನಾವು ಹರಿಸ್ಬೇಕಾಗುತ್ತೆ ಸೊ ಅದರಿಂದ ಏನು ಯಾವ ಒಂದು ಭರವಸೆ ಇಟ್ಟು ಶಾಸಕನಾಗ ಮಾಡಿದರೆ ಆ ಶಾಸಕ ಸ್ಥಾನ ಉಳಿಸ್ಕೊಳ್ಳಕ್ಕೆ ಪ್ರಯತ್ನವನ್ನ ಮಾಡಿದೆ ಅಂತ ಹೇಳ್ತಾ ಒಂದು ಕರ್ನಾಟಕ ಸಂಪಾದಕರ ವರ್ಗೀಕರ ಸಂಘದ ಒಂದು ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿ ನಿಮ್ಮ ಜೊತೆ ಎತ್ತಿದೆ ಅಂತ ಹೇಳ್ತಾ ಕಷ್ಟ ಬರಲಿ ಸೀತಾ ಬರಲಿ ನೋ ಬರಲಿ ನಾನು ಜೊತೆ ಎತ್ತಿದೆ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟರೆ ಮತ್ತೊಮ್ಮೆಲ್ಲರೂ ಬಂದಿಸ್ತಾ ನನಗೆ ಇನ್ನೂ ಏಳು ಕಾರ್ಯಕ್ರಮಗಳಿದೆ ಅದಕ್ಕೆ ನಾನು ಇಲ್ಲೋ ಹೋಗಬೇಕಾಗುತ್ತೆ ನನ್ನೆಲ್ಲ ನಾಯಕರು ಹೋಗ್ಬೇಕಾಗುತ್ತೆ ಸೊ ಅದರಿಂದ ಈ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಮಾಡಿಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ ಸ್ವೀಕಾರ ಮಾಡಿ ನೆಕ್ಸ್ಟ್ ಮಂತ್ ಅಲ್ಲೇ ಒಂದು ಸಿ ಎಸ್ ಅಂಟ್ ಮಾಡ್ತಾ ಇದ್ದೀನಿ ಆ ಸಿ ಎಸ್ ಅಲ್ಲಿ ಈ ಒಂದು ಅನುದಾನ ನನ್ನ ಬ್ರಾಂತಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಿ ಮತ್ತು ಇನ್ನೂ ಜಾಸ್ತಿ ಆದ್ರೆ ನನ್ನ ಒಂದು ದುಡ್ಡಲ್ಲಿ ಸೊ ನಾನು ವ್ಯವಸ್ಥೆ ಮಾಡ್ಕೊಳ್ತೀನಿ ಒಂದು ಕಂಡೀಷನ್ ಎಂತಂದ್ರೆ ಮಾಡದೇ ಒಬ್ಬರೇ ಮಾಡ್ಬೇಕು ಮಾಡಿದ್ರೆ ನನ್ನೊಂದ್ ಸ್ವಲ್ಪ ಸ್ಟೈಲ್ ಇದೆ ಇವ್ರು ಪೆಟ್ಬಿಡೋದು ಸೊ ಏನಾಗುತ್ತೆ ಅಂದ್ರೆ ಈ ಓದ ನಮ್ಗೆ ತುಂಬಾ ಬುಕ್ಸ್ ಆಗ್ಬಿಡ್ತದೆ ಇಲ್ಲದ ಇವರೆಲ್ಲ ಸಮಾಜ ಸೇವಕರೆಲ್ಲ ಬಂದ್ಬಿಡ್ತಾರೆ ಈ ಮುಳುಗಾಗತ್ತ ಸಮಾಜ ಸೇವಕರ ಈ ಟೊಮೊಟೊ ಬೆಳೆ ಹಾಕಂಗೆ ಯಾರು ಬೇಕಾದ್ರೆ ಹಾಕೊಂಡು ಬೆಳೆಕೊಂಡು ಹೋಗಿಲ್ವಾ ಸೊ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನಾವು ನಮ್ಮ ವ್ಯಕ್ತಿತ್ವವನ್ನ ಕರೆಕ್ಟ್ ಆಗಿ ಇನ್ಕೊಂಬ ವ್ಯಕ್ತಿ ಚೆನ್ನಾಗಿದೆ ಅನ್ನೋದು ಗೊತ್ತಾಗೋದು ನಮ್ಮ ವ್ಯಕ್ತಿತ್ವ ಸೊ ಈ ವ್ಯಕ್ತಿತ್ವನ ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನನ್ನ ನಮಸ್ಕರಿಸ ఖండితా ఈ కార్యక్రమానికి బరమాని అవకాశ కొంత మనస్సు ముగ్సీ జై కర్ణాటక మాత్రం